ನಮಸ್ತೆ ಎಲ್ಲರಿಗೂ. ಕಲಿಕಾ ಬಲವರ್ಧನೆ ವಿಷಯ ಗಣಿತ ಐದನೇ ತರಗತಿಗೆ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕ. ಇಲ್ಲಿ ಬರುವಂತಹ ಚಟುವಟಿಕೆಗಳನ್ನು ಮಾಡಿ ಅವುಗಳ ಉತ್ತರವನ್ನು ಕಂಡುಕೊಂಡಿದ್ದೀವಿ. ಬನ್ನಿ, ಯಾವ ಥರ ಆ ವರ್ಕ್ಶೀಟ್ ಮಾಡಬೇಕಂತ ನೋಡೋಣ. ಸೊ ಇಲ್ಲಿ ಪರಿವಿಡಿಯಲ್ಲಿ ನೋಡ್ಬೋದು. ನಾವಿವತ್ತು ನಮ್ಮ ವಿಡಿಯೋದಲ್ಲಿ ಮೂಲ ಕ್ರಿಯೆ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಈಗಾಗಲೇ ಸಂಕಲನ ಮತ್ತು ವ್ಯವಕಲನಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆಗಳ ಹಾಳೆಯನ್ನು ಈಗಾಗಲೇ ವಿಡಿಯೋ ಮಾಡಿ ನೋಡಿದ್ದೀರಾ. ಸೊ ಈಗ ಮುಂದಿನದ್ದು ಗುಣಾಕಾರಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆಗಳನ್ನು ನೋಡೋಣ. ಸೊ ಇದು ಗುಣಾಕಾರಕ್ಕೆ ಮತ್ತು ಭಾಗಾಕಾರಕ್ಕೆ ಸಂಬಂಧಿಸಿದಂತೆ ಹಲವಾರು ಚಟುವಟಿಕೆಗಳಿದ್ದಾವೆ. ಸೊ ಅವೆಲ್ಲನೂ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ತುಂಬ ಟೈಮ್ಸ್ ಹಿಡಿಯುತ್ತೆ, ನಂತರ ಅದು ಮಾಡಲಿಕ್ಕೇನೂ ಅಸಾಧ್ಯ. ಹಾಗಾಗಿ ನಾನು ಎಕ್ಸ್ಪ್ಲನೇಷನ್ ಕೊರತೆ ಮಾಡಿರುವಂತಹ ವರ್ಕ್ಶೀಟ್ಗಳ ಒಂದು ನೋಟವನ್ನು ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ಕಾಣ್ಬೋದು, ಇದು ಗುಣಾಕಾರಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆ. ಸೊ ಇಲ್ಲಿ ಚಟುವಟಿಕೆ two point three point one ನೋಡೋಣ. ಪ್ರತಿ ಬುಕ್ ರ್ಯಾಕ್ಗಳಲ್ಲಿ ಆರು ಪುಸ್ತಕಗಳನ್ನು ಇಡಲಾಗಿದೆ. ಅಂದರೆ ಇಲ್ಲಿ ಕಾಣ್ಬೋದು ರ್ಯಾಕ್ಗಳಿದ್ದಾವೆ. ಸೊ ಒಂದು ರ್ಯಾಕಲ್ಲಿ ಆರು ಪುಸ್ತಕಗಳಿದ್ದಾವೆ. ಸೊ ಒಟ್ಟಾರೆ ರ್ಯಾಕ್ಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸೊ ಆರರಂತೆ ಆರು ರ್ಯಾಕ್ಗಳಲ್ಲಿ ಪುಸ್ತಕ ಕೂಡಿಸಿದಾಗ ಸೊ ಇಲ್ಲಿ ಕಾಣ್ಬೋದು ಆರು, ಆರು, ಆರು. ಸೊ ಇಲ್ಲಿ ಆರು, ಆರು, ಆರು ಪುಸ್ತಕಗಳಿರೋದ್ರಿಂದ ನಾ ಇಲ್ಲಿ ಆರು, ಆರು, ಆರು ಅಂತ ಸಂಖ್ಯೆಯನ್ನು ಹಾಕಿದ್ದೀನಿ. ಅದೇ ರೀತಿಯಲ್ಲಿ ಇಲ್ಲಿ ಮೂರು ರ್ಯಾಕ್ಗಳಲ್ಲಿ ಮೂ ಆರು ಆರು ಇದೆ. ಸೊ ಹಾಗಾಗಿ ಮೂರು ಸಲ ಆರು, ಆರು, ಆರು ಅಂತ ಹಾಕಿದ್ದೀನಿ. ಸೊ ಇಲ್ಲಿ ಕಾಣ್ಬೋದು ಒಟ್ಟಾರೆ ನಮಗೆ ಆರು ಬುಕ್ಗಳ ಆರು ಶೆಲ್ಫ್ಗಳಿದ್ದಾವೆ, ರ್ಯಾಕ್ಗಳಿದ್ದಾವೆ. ಸೊ ಅದೆಲ್ಲ ಕೂಡಿಸಿದಾಗ ನಮಗೆ ಬರುವಂತಹ ಮೊತ್ತ ಮೂವತ್ತ ಆರು. ಸೊ ಅದೇ ರೀತಿಯಾಗಿ ಇಲ್ಲಿ ಕಾಣ್ಬೋದು ಎರಡನೇ ಕ್ವೆಶ್ಚನ್ ಮತ್ತು ಮೂರನೇ ಕ್ವೆಶ್ಚನ್ ಸೇಮ್ ಇದೆ. ಮೇಲೆ ನಾವು ನೋಡಿದ್ವಲ್ಲ ಅದೇ ಥರ ಮಕ್ಕಳು ಅದನ್ನು ಎಣಿಸಿ ಮಾಡಬೇಕಾಗತ್ತೆ. ಸೊ ಮುಂದಿನ ಚಟುವಟಿಕೆಗೆ ಹೋಗೋಣ. ಇದು ಗುಣಾಕಾರ ಇದೆ. ಸೊ ಇಲ್ಲಿ ಕಾಣ್ಬೋದು, ಈ ಕೆಳಗೆ ನೀಡಿರುವ ಹಸ್ತಗಳಲ್ಲಿ ಇರುವ ಬೆರಳುಗಳ ಸಂಖ್ಯೆ ಗಮನಿಸಿ, ಕೆಳಗಿನ ಲೆಕ್ಕಗಳಿಗೆ ಉತ್ತರಿಸಿ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು ನಾಲ್ಕು ಹಸ್ತಗಳಿದ್ದಾವೆ. ಸೊ ಇಲ್ಲಿ ಒಟ್ಟು ಹಸ್ತಗಳ ಸಂಖ್ಯೆ ಅಂದಾಗ ನಾಲ್ಕು ಬರ್ತವೆ. ಸೊ ಪ್ರತಿ ಕೈಯಲ್ಲಿ ಇರುವಂತಹ ಬೆರಳುಗಳ ಸಂಖ್ಯೆ ಐದು ಆಗುತ್ತೆ. ಸೊ ಒಟ್ಟಾರೆ ಬೆರಳುಗಳ ಸಂಖ್ಯೆ, ಸೊ ಇಲ್ಲಿ ಐದು, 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 ಐದು. ಸೊ ಐದು ಐದು ಎಷ್ಟು ಬಾರಿ ಬರೆದಿದೆ ಇಲ್ಲಿ? ನಾಲ್ಕು ಬಾರಿ. ಸೊ ಐದನ್ನು ನಾಲ್ಕು ಸಲ ನಾವು ಕೂಡಿಸಿದಾಗ ಸೊ ಅದು ಇಪ್ಪತ್ತು ಆಗುತ್ತೆ. ಅಥವಾ ಐದು ಗುಣಾಕಾರ ಚಿಹ್ನೆ ಹಾಕಿ ನಾಲ್ಕನ್ನು ಗುಣಾಕಾರ ಮಾಡಿದಾಗ ಅದು ಇಪ್ಪತ್ತಾಗುತ್ತೆ. ಸೊ ಇಲ್ಲಿ ಕಾಣ್ಬೋದು ಸಂಕಲನದ ಪುನರಾವರ್ತನೆಯೇ ಗುಣಾಕಾರ ಆಗುತ್ತೆ. ಸೊ ಅದು ಮಕ್ಕಳು ಚಟುವಟಿಕೆ ಮುಖಾಂತರನೇ ತಿಳಿಬೇಕು. ಸೊ ಇಲ್ಲಿ ಕಾಣ್ತೀರಲ್ಲ, ಸೊ ಎರಡನೇ ಚಟುವಟಿಕೆ ಹೋಗೋಣ. ಈ ಕೆಳಗೆ ತೋಟದಲ್ಲಿರುವ ಒಟ್ಟು ಮರಗಳ ಸಂಖ್ಯೆ. ಸೊ ಇಲ್ಲಿ ಕಾಣ್ಬೋದು, ಎಲ್ಲ ಎಣಿಸಿದಾಗ ಮೂವತ್ತು ಎರಡು ಮರಗಳು ಕಾಣ್ತವೆ ನಿಮಗೆ. ಸೊ ಇಲ್ಲಿ ನೋಡೋಣ ಮುಂದಿನ ಪ್ರಶ್ನೆ, ಪ್ರತಿ ಸಾಲಿನಲ್ಲಿ ಮರಗಳ ಸಂಖ್ಯೆ. ಸೊ ಇಲ್ಲಿ ಪ್ರತಿ ಸಾಲಲ್ಲಿ ಎಂಟು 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 ಅಂತ ಎಂಟು ಮರಗಳ ಸಾಲನ್ನು ಕಾಣ್ಬೋದು. ಸೊ ಇಲ್ಲಿ ಒಂದು ಸಾಲು, ಎರಡು ಸಾಲು, ಮೂರು ಸಾಲು, ನಾಲ್ಕು ಸಾಲು, ನಾಲ್ಕು ಸಾಲರಲ್ಲಿ ಎಂಟರಂತೆ ಮರಗಳನ್ನು ಕಾಣ್ಬೋದು. ಸೊ ಪ್ರತಿ ಸಾಲಿನಲ್ಲಿ ಎಂಟು ಮರಗಳು, ನಾಲ್ಕು ಸಾಲುಗಳಲ್ಲಿರುವ ಮರಗಳ ಸಂಖ್ಯೆ ಮೂವತ್ತೆರಡು. ಸೊ ಇಲ್ಲಿ ಕಾಣ್ಬೋದು ಎಂಟು ಪ್ಲಸ್ ಎಂಟು ಪ್ಲಸ್ ಎಂಟು ಪ್ಲಸ್ ಎಂಟು ಅಂದರೆ ಪ್ರತಿ ಸಾಲಲ್ಲಿ ಎಂಟು ಎಂಟು ಎಂಟು, ನಾಲ್ಕು ಬಾರಿ ಎಂಟು ಇದೆ. ಸೊ ಎಂಟು ನಾಲ್ಕರಂತೆ ಆದಾಗ ಅದು ಮೂವತ್ತೆರಡು ಆಗುತ್ತೆ. ಸೊ ಮುಂದಿನ ಚಟುವಟಿಕೆ ನೋಡೋಣ. ಸೊ ಮಾದರಿಯಂತೆ ಬರೆಯಂತೆ ಕೊಟ್ಟಿದೆ. ಸೊ ಇಲ್ಲಿ ಕಾಣ್ಬೋದು ಒಂದು ಡಬ್ಬೆಯಲ್ಲಿ ನಾಲ್ಕು ಗೋಲಿಗಳಿದ್ದಾವೆ. ಸೊ ಒಟ್ಟಾರೆ ಇಲ್ಲಿ ಎರಡು ಡಬ್ಬಿಗಳಿದ್ದಾವೆ, ಹಾಗಾಗಿ ಎರಡು ಡಬ್ಬಿ. ಪ್ರತಿ ಡಬ್ಬಿಯಲ್ಲಿರುವಂತಹ ಗೋಲಿಯ ಸಂಖ್ಯೆ ನಾಲ್ಕು, ಹಾಗಾಗಿ ಎರಡನ್ನು ಎ ನಾಲ್ಕನ್ನು ಎರಡು ಬಾರಿ ನಾವು ಬರೆದಾಗ ಅದು ಎಂಟಾಗುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ನಾಲ್ಕು ಡಬ್ಬಿಗಳಿದ್ದಾವೆ. ನಾಲ್ಕು ಡಬ್ಬಿಯಲ್ಲಿ ನಾಲ್ಕು ನಾಲ್ಕು ಗೋಲಿ ಆದಾಗ ಅದು ಹದಿನಾರಾಗುತ್ತೆ. ಸೊ ಇಲ್ಲಿ ಐದು ಡಬ್ಬಿಗಳಿದ್ದಾವೆ. ಐದು ಡಬ್ಬಿಯಲ್ಲಿ ನಾಲ್ಕು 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 ಐದು ಸಲ ಕೂಡಿಸಿದಾಗ ಅದು ಇಪ್ಪತ್ತಾಗುತ್ತೆ. ಸೊ ಆರರಂತೆ ಆರು ಡಬ್ಬಿಯಲ್ಲಿ ನಾಲ್ಕರಂತೆ ಸೊ ಅದನ್ನು ಗುಣಿಸಿದಾಗ ಇಪ್ಪತ್ನಾಲ್ಕು ಬರುತ್ತೆ. ಅದೇ ರೀತಿಯಾಗಿ ನಾಲ್ಕು ಡಬ್ಬಿಯಲ್ಲಿ ನಾಲ್ಕು ಗೋಲಿಯಂತೆ ಆದಾಗ ಹದಿನಾರು ಆಗುತ್ತೆ. ಸೊ ಏಳು ಡಬ್ಬಿಯಲ್ಲಿ ನಾಲ್ಕರಂತೆ ಎಣಿಸಿದಾಗ ಅದು ಇಪ್ಪತ್ತೆಂಟಾಗುತ್ತೆ. ಇದು ಮುಂದಿನ ಚಟುವಟಿಕೆ ನೋಡೋಣ. ಸೊ ಈ ಚಟುವಟಿಕೆಯಲ್ಲಿ ಕಾಣ್ಬೋದು ಚೌಕಗಳನ್ನು ಕೊಟ್ಟಿದ್ದಾರೆ, ಮೇಲೆ ಲೆಕ್ಕವನ್ನು ಕೊಟ್ಟಿದ್ದಾರೆ, ಗುಣಾಕಾರವನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಇಲ್ಲಿ ಮಕ್ಕಳಿಗೆ ಬಣ್ಣ ತುಂಬಲಿಕ್ಕೆ ಹೇಳಬೇಕು. ಸೊ ಇಲ್ಲಿ ಕಾಣ್ಬೋದು ಆರು ಎಂಟು ಮೂರು ಅಂತ ಇದೆ. ಸೊ ಇಲ್ಲಿ ಆರು ಅಂದಾಗ ಆರು ಚೌಕವನ್ನು ಮೂರು ಬಾರಿ ನಾವು ಬರೆದಾಗ, ಸೊ ಆರು ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ. ಸೊ ಆರು ಚೌಕಗಳ ಮೂರು ಸಾಲು ಗುಣಿಸಿದಾಗ ಅಲ್ಲಿ ಹದಿನೆಂಟು ಬರುತ್ತೆ. ಅದೇ ರೀತಿಯಾಗಿ ಐದು ಸಾಲುಗಳನ್ನು ಒಂದೇ ಸಾಲಿನಲ್ಲಿ ಐದು ಬಾಕ್ಸ್ ಇದೆ, ಅದರಂತೆ ನಾವು ಮೂರನ್ನು ಗುಣಿಸಿದಾಗ ಐದ ಮೂರಲೆ ಹದಿನೈದು ಆಗುತ್ತೆ. ಸೊ ಅದೇ ರೀತಿಯಾಗಿ ನಾವು ಇಲ್ಲಿ ಕಾಣ್ಬೋದು ಚಟುವಟಿಕೆಯನ್ನು ಪೂರ್ತಿಗೊಳಿಸಿದ್ದೀನಿ. ಸೊ ಇದು ಮುಂದಿನ ಚಟುವಟಿಕೆ, ಮಾದರಿಯಂತೆ ಬಿಟ್ಟ ಸ್ಥಳ ತುಂಬುವಂತಿದೆ. ಸೊ ಇಲ್ಲಿ ಕಾಣ್ಬೋದು ನಾಲ್ಕನ್ನು ಐದು ಸಲ ನಾವು ಇಲ್ಲಿ ಕೂಡಿಸಿದಾಗ, ಸಂಕಲನ ಮಾಡಿದಾಗ ಅದನ್ನು ನಾವು ಗುಣಾಕಾರ ರೂಪದಲ್ಲಿ ಬರೆದಾಗ ಅದು ನಾಲ್ಕು ಐದು ಸಲ ಬರೆದಾಗ ಅದು ಇಪ್ಪತ್ತಾಗುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ, ಅದನ್ನು ಪೂರ್ಣಗೊಳಿಸಬೇಕು. ಸೊ ಇಲ್ಲಿ ತುಂಬ ಜಾಗೃತೆಯಿಂದ ನೋಡಬೇಕಾಗುತ್ತೆ. ಸೊ ಇಲ್ಲಿ ಮಾದರಿಯಂತೆ ಗೆರೆ ಎಳೆದು ಹೊಂದಿಸು ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು ನಾಲ್ಕ ಮೂರಲೆ ಹನ್ನೆರಡು ಮಾದರಿ ಇದು. ನಾಲ್ಕ ಮೂರಲೆ ಹನ್ನೆರಡು ಮತ್ತು ಮೂರ ನಾಲ್ಕಲೇನು ಹನ್ನೆರಡು ಆಗುತ್ತೆ. ಸೊ ಇಲ್ಲಿ ಮಕ್ಕಳು ಏನು ಗಮನಿಸ್ಬೇಕಂದ್ರೆ ಇಲ್ಲಿ ಗುಣ್ಯ ಅಥವಾ ಗುಣಕ ಎರಡು ಸಂಖ್ಯೆಗಳು ಅದ್ಲಿ ಬದಲಿ ಮಾಡಿದಾಗನೂ ಅಲ್ಲಿ ಬರುವಂತಹ ಗುಣಲಬ್ಧ ಒಂದೇ ಆಗಿರುತ್ತದೆ. ಸೊ ಇದು ಮಕ್ಕಳಿಗೆ ಪರಿಕಲ್ಪನೆ ಮೂಡಿಸೋದಕ್ಕೆ ಈ ಚಟುವಟಿಕೆ ಇದೆ.
ಸೊ ಇಲ್ಲಿ ಕಾಣ್ಬೋದು, ಇಲ್ಲಿ ಹಲವಾರು ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಎರಡು ಸಂಖ್ಯೆಗಳ ಗುಣಲಬ್ಧವನ್ನು ಕೂಡಿಸಿದಾಗ ಆರರ ಸಂಖ್ಯೆಯನ್ನು ನಾವು ಇಲ್ಲಿ ಕಂಡುಹಿಡಿಬೋದು ಅಂತ ಇಲ್ಲಿ ಕಾಣ್ಬೋದು. ಎರಡರ ಮಗ್ಗಿಯನ್ನು ಇಲ್ಲಿ ಕಾಣ್ಬೋದು. ಅದೇ ರೀತಿಯಾಗಿ ನಾಲ್ಕರ ಮಗ್ಗಿಯನ್ನು ಕೊಟ್ಟಿದ್ದಾರೆ. ಸೊ ಎರಡು ಪ್ಲಸ್ ನಾಲ್ಕು ಆರಾಗುತ್ತೆ. ಸೊ ಆರರ ಮಗ್ಗಿಯ ಗುಣಲಬ್ಧ ಹೇಗೆ ಬರುತ್ತೆ ಅಂತ ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ಎರಡ ಒಂದಲೇ ಎರಡು, ನಾಲ್ಕು ಒಂದಲೇ ನಾಲ್ಕು, ಇವೆರಡು ಸೇರಿಸಿದಾಗ ಆರಾಯಿತು. ಸೊ ಅದೇ ರೀತಿಯಾಗಿ ಇಲ್ಲಿ ಗುಣಲಬ್ಧ ಕೊಟ್ಟಿದ್ದಾರೆ. ಸೊ ನಾಲ್ಕು ಎಂಟು, ಎರಡ ಎರಡಲ್ಲೇ ನಾಲ್ಕು, ಎರಡ ನಾಲ್ಕಲ್ಲೇ ಎರಡ, ನಾಲ್ಕ ಎರಡಲ್ಲೇ ಎಂಟು. ಸೊ ಇಲ್ಲಿ ಇವೆರಡು ಸೇರಿಸಿದಾಗ ಹನ್ನೆರಡು ಬರುತ್ತೆ. ಆರ ಎರಡೇ ಹನ್ನೆರಡು ಅಲ್ವಾ? ಅದೇ ರೀತಿಯಾಗಿ ಎರಡ ಮೂರಲ್ಲೇ ಆರಾಗುತ್ತೆ, ನಾಲ್ಕ ಮೂರಲ್ಲೇ ಹನ್ನೆರಡು ಆಗುತ್ತೆ. ಸೊ ಆರರ ಮಗ್ಗಿ ಬೇಕಂದರೆ ನಾವು ಎರಡು ಎರಡನ್ನು ಮತ್ತು ನಾಲ್ಕರ ಮಗ್ಗಿಯನ್ನು ಸೇರಿಸಿದಾಗ ಆರರ ಮೊತ್ತ ಗುಣಲಬ್ಧ ಸಿಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ನಾಲ್ಕೈದು ಚಟುವಟಿಕೆಗಳನ್ನು ಕೊಟ್ಟಿದ್ದಾನೆ ಇದೇ ರೀತಿಯಾಗಿ. ಸೊ ಇದು ಎರಡು ಚಟುವಟಿಕೆ. ಸೊ ಇವು ನೆಕ್ಸ್ಟ್ ಮೂರರಲ್ಲಿ ಬರುವಂತಹ ಚಟುವಟಿಕೆ. ಸೊ ಇದು ಐದನೇ ಚಟುವಟಿಕೆ. ಇಲ್ಲಿ ಕೆಳಗೆ ಉದಾಹರಣೆ ಗಮನಿಸಿ ಬಿಟ್ಟ ಸ್ಥಳದಲ್ಲಿ ಭರ್ತಿ ಮಾಡಿ ಅಂತಿದೆ. ಸೊ ಇಲ್ಲಿ ಕಾಣ್ಬೋದು ಹದಿನಾರು ಇಂಟು ಐದು. ಸೊ ಮಕ್ಕಳಿಗೆ ಹದಿನಾರಿನ ಗು ಇದು ಮಗ್ಗಿ ಬರಲಿಲ್ಲ ಅಂದರೆ ಅದನ್ನು ಹೇಗೆ ನಾವು ಬಿಡಿಸಿ ಬರೆದು ಅದನ್ನು ಗುಣಾಕಾರ ಮಾಡ್ಬೋದು ಅಂತ ತಿಳಿಸ್ಕೊಡ್ಬೇಕಾಗುತ್ತೆ. ಸೊ ಇಲ್ಲಿ ಬಿಡಿ ಹತ್ತು ಅಂದಾಗ ಹತ್ತರ ಸ್ಥಾನದಲ್ಲಿ ಒಂದಿದೆ. ಸೊ ಹತ್ತು ಹತ್ತನ್ನು ಸಪ್ರೇಟ್ ತೊಗೊಂಡು ಮತ್ತು ಅಲ್ಲಿ ಉಳಿದಿರೋದು ಆರು ಸಂಖ್ಯೆ ಬಿಡಿ. ಸೊ ಈ ಕಡೆ ಆರು ಹಾಕಿದಾಗ ಇಂಟು ಐದು. ಸೊ ಹತ್ತಲೇ ಹತ್ತು ಗುಣಿಕ ಐದು ಪ್ಲಸ್ ಆರು ಗುಣಿಕ ಐದು. ಸೊ ಇವೆರಡನ್ನು ನಾವು ಕೂಡಿಸಿದಾಗ ಇಲ್ಲಿ ಗುಣಾಕಾರಿ ಮಾ ಗುಣಾಕಾರ ಮಾಡಿದಾಗ ಇಲ್ಲಿ ಹತ್ತು ಐದಲೇ ಐವತ್ತು, ಆರು ಐದಲೇ ಮೂವತ್ತಾಗುತ್ತೆ. ಸೊ ನೆಕ್ಸ್ಟ್ ಇದರ ಗುಣಲಬ್ಧ ಬರಬೇಕಾದಾಗ ಸೊ ಇದರ ಮೊತ್ತ ಮತ್ತು ಇದರ ಮೊತ್ತ ಐವತ್ತು ಮತ್ತು ಮೂವತ್ತು ಕೂಡಿಸಿದಾಗ ಎಂಬತ್ತು ಬರುತ್ತೆ. ಸೊ ಹದಿನಾರು ಇಂಟು ಐದು ಎಂಬತ್ತು ಸಿಗುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ಕೆಳಗಡೆ ಲೆಕ್ಕ ಕೊಟ್ಟಿದ್ದಾನೆ, ಅದನ್ನು ನಾವು ಬಿಡಿಸಿ ಬರೀಬೇಕಾಗುತ್ತೆ. ಸೊ ಇಲ್ಲಿ ಇನ್ನೊಂದು ಲೆಕ್ಕನೂ ಕೊಟ್ಟಿದ್ದಾನೆ, ನೋಡ್ಬೋದು. ಹತ್ತನ್ನು ಹನ್ನೆರಡನ್ನು ನಾನು ಬಿಡಿಸಿ ಹತ್ತು ಒಂದು ಕಡೆ ಎರಡು ಒಂದು ಕಡೆ ಹಾಕಿದ್ದೀನಿ ಮತ್ತು ಹತ್ತರನ್ನು ಮೂರಲ್ಲ ಗುಣ ಗುಣಕಿ ಗುಣಿಸಿ ಮತ್ತು ಎರಡನ್ನು ಮೂರರಲ್ಲಿ ಗುಣಿಸಿ ಇವೆರಡರ ಮೊತ್ತವನ್ನು ನಂತರ ನಾವು ಸಂಕಲನ ಮಾಡಿ ಬರೀಬೇಕಾಗುತ್ತೆ. ಸೊ ಅದೇ ಲೆಕ್ಕನ ಇಲ್ಲಿ ಒಂದು ಸ್ವಲ್ಪ ಚೇಂಜ್ ಮಾಡಿ ಕೊಟ್ಟಿದ್ದಾನೆ. ಸೊ ಇಲ್ಲಿ ಕಾಣ್ಬೋದು ನಾಲ್ಕು ಇಂಟು ಹದಿನಾರು ಅಂದಾಗ ಸೊ ಹದಿನಾರು ಎಂಬ ಸಂಖ್ಯೆಯನ್ನು ನಾವಿಲ್ಲಿ ಸ್ಪ್ಲಿಟ್ ಮಾಡಿದ್ದೀವಿ, ಬೇರೆ ಬೇರೆ ಮಾಡಿದ್ದೀವಿ. ಸೊ ಹತ್ತರಲ್ಲಿರುವಂತಹ ಹತ್ತರ ಸ್ಥಾನದಲ್ಲಿರುವಂಥ ಸಂಖ್ಯೆ ಒಂದು, ಸೊ ಅದರ ಬೆಲೆ ಹತ್ತು. ಆರರಲ್ಲಿ ಬಿಡಿ ಸಂಖ್ಯೆಯಲ್ಲಿ ಬರುವಂಥ ಸಂಖ್ಯೆ ಆರು, ಸೊ ಅದು ಆರಾಗುತ್ತೆ.
ಸೊ ನಾವು ಈ ದೊಡ್ಡ ಸಂಖ್ಯೆಯನ್ನು ಬಿಡಿಸಿ ಬರೆದಿದ್ದೀವಲ್ಲ, ಹತ್ತು ಮತ್ತು ಆರು ಅಂತೇಳಿ. ಇವೇ ಸಂಖ್ಯೆಯನ್ನು ನಾವು ನಾಲ್ಕರಿಂದ ಗುಣಿಸಿದಾಗ ನಾಲ್ಕು ಹತ್ತಲೇ ನಲವತ್ತು, ನಾಲ್ಕು ಆರಲೇ ಇಪ್ಪತ್ತ್ನಾಲ್ಕು. ಸೊ ಇವು ಮೊತ್ತವನ್ನು ಸೇರಿಸಿದಾಗ ಗುಣಲಬ್ಧವನ್ನು ನಿಮಗೆ ಸಿಗುತ್ತೆ. ಸೊ ಇಲ್ಲಿ ಕಾಣ್ಬೋದು, ಒಂದು ಎರಡು ಮೂರು ಲೆಕ್ಕವನ್ನು ಬಿಡಿಸಿದ್ದೀನಿ. ಸೊ ಇಲ್ಲಿ ಕಾಣ್ಬೋದು, ಇಲ್ಲಿ ಅಡ್ಡ ಸಾಲಿದೆ, ಇದು ಕಂಬ ಸಾಲಿದೆ. ಸೊ ಈ ಕಂಬ ಸಾಲು ಮತ್ತು ಅಡ್ಡ ಸಾಲನ್ನು ಸಂಖ್ಯೆಯನ್ನು ಗುಣಿಸಿದಾಗ ಬರುವಂತಹ ಗುಣಲಬ್ಧವನ್ನು ನಾವಿಲ್ಲಿ ಬರೀಬೇಕಾಗತ್ತೆ. ಸೊ ಐದ ಎರಡಲೇ ಹತ್ತು, ಐದ ಹದಿ ಮೂರಲೇ ಹದಿನೈದು, ಐದ ನಾಲ್ಕಲೇ ಇಪ್ಪತ್ತು. ಇದೇ ರೀತಿಯಾಗಿ ಐದರ ಮಗ್ಗಿ, ಆರರ ಮಗ್ಗಿ, ಏಳರ ಮಗ್ಗಿ, ಎಂಟು, ಒಂಬತ್ತು, ಹತ್ತರ ಮಗ್ಗಿ. ಸೊ ಈ ರೀತಿಯಾಗಿ ಎಲ್ಲ ಮಗ್ಗಿಗಳನ್ನು ನಾವಿಲ್ಲಿ ಟೇಬಲಲ್ಲಿ ಹಾಕಿ ಪೂರ್ಣಗೊಳಿಸಬೇಕಾಗುತ್ತೆ ಈ ಚಟುವಟಿಕೆ. ಸೊ ಮುಂದಿನ ಚಟು ಚಟುವಟಿಕೆ ಮಾದರಿಯಂತೆ ಖಾಲಿ ಕೋಷ್ಟಕವನ್ನು ಪೂರ್ಣಗೊಳಿಸುವಂತ ಇದೆ. ಸೊ ಇಲ್ಲಿ ಕಾಣ್ಬೋದು. ಸೊ ಈ ಹನ್ನೆರಡು ಸಂಖ್ಯೆ ಮತ್ತು ಈ ಸಂಖ್ಯೆ ಮಾತ್ರ ಕೊಟ್ಟಿದ್ದರು. ಸೊ ಇದಕ್ಕೆ ನಾನು ಗುಣಲಬ್ಧ ಮಾ ಗುಣಲಬ್ಧವನ್ನು ಕಂಡುಹಿಡಿದೀನಿ. ಹನ್ನೆರಡು ಮೂರರಲ್ಲಿ ಗುಣಿಸಿದಾಗ ಬರುವ ಗುಣಲಬ್ಧ ಮೂವತ್ತಾರು. ಸೊ ಅದೇ ರೀತಿಯಾಗಿ ಇವನ್ನು ನಾವು ಮಲ್ಟಿಪ್ಲೈ ಮಾಡುವಾಗ ಮಾಡಿದ ಮೇಲೆ ಬಂದಂತಹ ಸಂಖ್ಯೆಗಳು. ಸೊ ಅದೇ ರೀತಿಯಾಗಿ ಇದು ಹದಿನಾಲ್ಕರಿಂದ ಗುಣಿಸಿದಾಗ ಬಂದಂತಹ ಗುಣಲಬ್ಧಗಳು. ಸೊ ಇಲ್ಲಿ ಕೆಳಗೆ ಕೊಟ್ಟಿದ್ದಾನೆ. ಸೊ ವಿದ್ ಇಲ್ಲಿ ಯಾವ ಸಂಖ್ಯೆ ಮೂರರ ಗುಣಕ ಅಂತ ತಿಳಿದು ಮಕ್ಕಳು ಮೇವು ಅಂತ ಹೇಳಿ ಹೇಳಬೇಕು. ಸೊ ಅದು ಚಟುವಟಿಕೆ, ಆಟ. ಸೊ ಇಲ್ಲಿ ಮೂರರ ಗುಣಕ ಅಂತ ನಾವು ಹೆಂಗೆ ಕಂಡುಹಿಡಿಬೇಕು ಅಂದರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ಮೂರು ಆರು. ಸೊ ಇದು ಸಂಖ್ಯೆ ಮೂರು ಪ್ಲಸ್ ಆರು. ಸೊ ಈ ಸಂಖ್ಯೆಯನ್ನು ನಾವು ಬಿಡಿ ಬಿಡಿ ಹಾಕ್ಕೊಂಡು ಕೂಡಿಸ್ಬೇಕು. ಮೂರು ಪ್ಲಸ್ ಆರು ಎಷ್ಟಾಗುತ್ತೆ? ಒಂಬತ್ತಾಗುತ್ತೆ. ಸೊ ಈ ಒಂಬತ್ತು ಸಂಖ್ಯೆ ನಾವು ಮೂರರ ಮಗ್ಗಿಯಲ್ಲಿ ಕಂಡ್ರೆ ಅಥವಾ ಮೂರರಿಂದ ಯಾವುದೇ ಒಂದು ರಿಮೈಂಡರ್ ಇಲ್ಲದೆ ಅದನ್ನು ಈಸಿಯಾಗಿ ನಾವು ಡಿವೈಡ್ ಮಾಡಿದಾಗ ಆ ಸಂಖ್ಯೆ ಅದು ಮೂರರ ಗುಣಕ ಅಂತ ಹೇಳ್ಬೋದು. ಸೊ ಇನ್ನೊಂದು ಹೇಳ್ತೀನಿ ಎಕ್ಸಾಂಪಲು. ಫಾರ್ ಎಕ್ಸಾಂಪಲ್ ಎಂಟು ಮತ್ತು ನಾಲ್ಕು ಕೂಡಿಸಿದಾಗ ಹನ್ನೆರಡು ಬರುತ್ತೆ. ಸೊ ಮೂರರ ಮಗ್ಗಿಯಲ್ಲಿ ಈ ಸಂಖ್ಯೆ ಬಂದರೆ ಅದು ಮೂರರ ಗುಣಕ ಅಂತ ಅರ್ಥ ಮಾಡ್ಕೋಬೇಕು. ಎಷ್ಟೇ ದೊಡ್ಡ ಅಂಕ್ ಸಂಖ್ಯೆ ಇರಲಿ, ಆ ಎಲ್ಲ ಸಂಖ್ಯೆಯನ್ನು ಕೂಡಿಸಿದಾಗ ಬಂದಂಥ ಮೊತ್ತ ಮೂರರಿಂದ ಭಾಗಾಕಾರ ಆದರೆ ಅದು ನಾವು ಮೂರರ ಗುಣಕ ಅಂತ ತೀರ್ಮಾನ ಮಾಡ್ಬೋದು.